ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಶ್ವಿನಿ ನಾಗ್ ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನವರಾತ್ರಿಯ ನಾಲ್ಕನೇ ದಿನ ದುರ್ಗಾದೇವಿಯ ನಾಲ್ಕನೇ ಅವತಾರವಾಗಿರುವಂತಹ ತಾಯಿ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತೆ. ದೇವಿಯು ಭೂಮಿಯ ಸೃಷ್ಟಿಕರ್ತೆ ಆಗಿರೋದ್ರಿಂದ ಆಕೆಗೆ ಆದಿಶಕ್ತಿ ಅಂತಲೂ ಕೂಡ ಕರೀತಾರೆ. ಹಾಗಿದ್ರೆ ನಾವು ಈ ದಿನ ಯಾವ ಬಣ್ಣದ ಬಟ್ಟೆನ ಧರಿಸ್ಬೇಕು ಮತ್ತು ಯಾವ ಹೂವಿನಿಂದ ಪೂಜೆ ಸಲ್ಲಿಸಬೇಕು, ಯಾವ ನೈವೇದ್ಯ ಅಮ್ಮನವರಿಗೆ ಇಷ್ಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ ಹೇಳ್ತಾ ಇದ್ದೀನಿ. ದೇವಿ ಬಗ್ಗೆ ಹೇಳೋದಾದರೆ ವಾಹನ ಸಿಂಹವಾಗಿರುತ್ತೆ ಮತ್ತು ಎಂಟು ತೋಳುಗಳನ್ನು ಹೊಂದಿರ್ತಾರೆ ದೇವಿ. ತೋಳುಗಳಲ್ಲಿ ಬಾಣ, ಚಕ್ರ, ಗದೆ, ಅಮೃತಕುಂಡ, ಕಮಂಡಲ ಮತ್ತು ಕಮಲದ ಹೂ ಎಲ್ಲವೂ ಕೂಡ ಇರ್ತವೆ. ಹಾಗೆ ಒಂದು ಕೈಯಲ್ಲಿ ಸಿದ್ಧಿ ಮತ್ತು ನಿಧಿಗಳನ್ನು ಹೊಂದಿರುವ ಮಾಲೆಯನ್ನು ಧರಿಸಿರ್ತಾರೆ. ಅದರಿಂದ ಇವರನ್ನು ಅಧಿದೇವತೆ ಅಂತ ಕೂಡ ಕರೀತಾರೆ. ಪೂಜೆ ಮಾಡಲಿಕ್ಕೆ ಶುಭ ಮುಹೂರ್ತ ಯಾವಾಗಿದೆ ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಇಪ್ಪತ್ತರಿಂದ ಐದು ಇಪ್ಪತ್ತೆಂಟರವರೆಗೆ ಇರುತ್ತೆ. ಅದಾದ ನಂತರ ಬೆಳಗ್ಗೆ ಏಳರಿಂದ ಏಳು ನಲವತ್ತರವರೆಗೂ ಪೂಜೆ ಮಾಡ್ಬೋದು. ಅದನ್ನು ಬಿಟ್ಟರೆ ಒಂಬತ್ತು ಹದಿಮೂರರಿಂದ ಹತ್ತು ನಲವತ್ತ ಎರಡು ನಿಮಿಷದವರೆಗೆ ಟೈಮ್ ಇರುತ್ತೆ. ಆವಾಗಲೂ ನಮಗೆ ಮಾಡೋಕ್ಕಾಗಿಲ್ಲ ಅಂದರೆ ಬೆಳಗ್ಗೆ ಹನ್ನೊಂದು ನಲವತ್ತೇಳರಿಂದ ಹನ್ನೆರಡು ಮೂವತ್ತೈದು ನಿಮಿಷದವರೆಗೂ ಕೂಡ ಟೈಮ್ ಇರುತ್ತೆ, ಆವಾಗ ಮಾಡ್ಕೋಬೋದು. ಅದು ಬಿಟ್ಟರೆ ಸಂಜೆ ಆರು ಗಂಟೆ ಆರು ನಿಮಿಷದಿಂದ ಆರು ಮೂವತ್ತರವರೆಗೆ ಪೂಜೆನ ಮಾಡ್ಬೋದು. ಆ ಸಮಯದಲ್ಲಿ ಲೈ ಲಲಿತ ಸಹಸ್ರನಾಮ ಪಠನೆ ಮಾಡಬೇಕು ಮತ್ತು ದುರ್ಗಾಷ್ಟಕವನ್ನು ಹೇಳಬೇಕು. ಚಾಮುಂಡೇಶ್ವರಿ ಅಷ್ಟೋಸ್ತೋತ್ರವನ್ನು ಕೂಡ ಹೇಳಿ ತಾಯಿ ದೇವಿಗೆ ಪೂಜೆನ ಸಲ್ಲಿಸ್ಬೋದು. ಯಾವ ಬಣ್ಣ ಅಂದರೆ ಕಿತ್ತಳೆ ಅಥವಾ ಕೇಸರಿ ಬಣ್ಣದ ಬಟ್ಟೆನ ಧರಿಸ್ಬೇಕು. ಹೂ ಮಲ್ಲಿಗೆ ಹೂ ತುಂಬ ಇಷ್ಟ ಅಂತ ಹೇಳ್ತಾರೆ. ಆದರೆ ನಾವು ಯಾವುದೇ ಹೂವಾಗಲಿ ಪೂಜೆಗೆ ಅಲಂಕಾರ ಮಾಡಿ ತಾಯಿನ ಬ ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜೆ ಮಾಡಬೇಕು. ಮತ್ತು ಬೆಲ್ಲದಿಂದ ಮಾಡಿರುವ ಪಾಯಸ, ಹೋಳಿಗೆ, ಏನೇ ನೈವೇದ್ಯ ಆದರೂ ಕೂಡ ತಾಯಿಗೆ ತುಂಬಾ ಪ್ರಿಯವಾಗಿರುತ್ತೆ. ಮತ್ತು ಯಾವ ಮಂತ್ರನ ಪಠನೆ ಮಾಡಬೇಕು ಅಂದರೆ ಓಂ ದೇವಿ ಕೂಷ್ಮಾಂಡೈ ನಮಃ, ಓಂ ದೇವಿ ಕೂಷ್ಮಾಂಡೈ ನಮಃ, ಸುರಸಂಪೂರ್ಣಕಲಾಶಂ ರುದ್ರರಾಪ್ಲು ಮಾಮೇ ಚ ದಧಾನ ಹಸ್ತಪದ್ಮಾಭಯಂ ಕೂಷ್ಮಾಂಡ ಶುಭಂ ಅಂತ ಶ್ರದ್ಧೆ ಹಾಗೂ ಭಕ್ತಿಯಿಂದ ಮಂತ್ರನ ಪಠನೆ ಮಾಡಬೇಕು. ಮತ್ತು ನಾವು ಈ ಪೂಜೆನ ಶ್ರದ್ಧೆ ಹಾಗೂ ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ತಾಯಿ ಕೂಷ್ಮಾಂಡ ದೇವಿಯು ನಮ್ಮನ್ನು ಹರಸಿ ನಮಗೆ ಒಳ್ಳೆಯ ಫಲನ ನೀಡ್ತಾರೆ. ಮತ್ತು ಜೀವನದಲ್ಲಿ ನಾವು ತುಂಬಾ ಉನ್ನತ ಸ್ಥಾನವನ್ನು ಪಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.